ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್ Vidhyoga ಚಾನಲಿಂದ. ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ನಿನ್ನೆ ಕೆಲವರಿಗೆ ಪ್ರಾವಿಷನಲ್ ಲಿಸ್ಟ್ ಬಂದಿಲ್ಲ ಮತ್ತು ರಿಸಲ್ಟ್ ಯಾವಾಗ ಬರುತ್ತೆ ಅಂತ. ಆಯಿತಾ? ಇನ್ನೂ ಯಾರ್ಯಾರು ನಮ್ಮ Vidhyoga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು Telegram ಲಿಂಕ್, WhatsApp link ಎಲ್ಲ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಎಲ್ಲ ಅಪ್ಡೇಟ್ಗಳು ಅಲ್ಲೇ ಬರ್ತಾ ಇರೋದು, ಆಯಿತಾ? ಯಾಕೆ ನಾನು ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮೊದಲೇ ಹೇಳಿದೆ ಅಂದರೆ, ಇನ್ನು ಬರೋ ಅಪ್ಡೇಟ್ ಎಲ್ಲ ಇಂಪಾರ್ಟೆಂಟ್, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ಗಳನ್ನ ಮಾಡ್ಕೊಳ್ಳಿ. ಸರಿ, ನಿನ್ನೆ ರಾತ್ರಿ ನಾವು ಹೇಳಿದಾಗೆ ಆರು ಗಂಟೆ ಆರೂವರೆ ಅಷ್ಟರೊಳಗೆ ಪ್ರಾವಿಷನಲ್ ಲಿಸ್ಟ್ ಬಂದಿತ್ತು. ಇನ್ನೂ ಕೆಲವ್ರದ್ದು ಬಂದಿಲ್ಲ, ಆಯಿತಾ? ಇನ್ನೂ ಬರ್ತಾ ಇರುತ್ತೆ, ಯಾಕಂದರೆ ಅದು ಸರ್ವರ್ ಪ್ರಾಬ್ಲಮಿಂದ ಅಪ್ಲೋಡ್ ಆಗೋದು ಲೇಟ್ ಆಗ್ತಾ ಇರುತ್ತೆ. ಕೆಲವು ಸಬ್ಜೆಕ್ಟ್ ಬಂದಿದೆ, ಕೆಲವು ಸಬ್ಜೆಕ್ಟ್ ಬಂದಿಲ್ಲ, ಆಯಿತಾ? ಬರುತ್ತೆ, ಏನು ಕೆಲವು ಸಬ್ಜೆಕ್ಟ್ಗಳು ಮಧ್ಯಾಹ್ನದೊಳಗೆ ಬರುತ್ತೆ. ಎಲ್ಲ ನೋಡ್ಕೊಳ್ಳಿ ಎಷ್ಟೆಷ್ಟನೇ ಪ್ಲೇಸಲ್ಲಿ ಇದ್ದೀರಾ ಅಂತ. ನೀವು ನೋಡಿರ್ಬೋದು, ಅಪ್ಲಿಕೇಶನ್ ಹಾಕಿದಾಗ ಸಿ ಇ ಟಿ ರ್ಯಾಂಕಿಂಗ್ ಬಂದಾಗ ನಾನ್ನೂರು ಜನ ಇನ್ನೂರು ಜನ ಎಲ್ಲ ಇದ್ರು, ಇವಾಗ ಇನ್ನೂರು ಜನ ಆಗೋಗಿದ್ದಾರೆ ಅಂತ. ಅದೇ ಬೇಜಾರಾಗೋ ವಿಷಯ. ಯಾರೇ ಸಿಕ್ಸ್ ಎಮ್ ರಿಸಲ್ಟ್ನ ಅಪ್ಲೋಡ್ ಮಾಡಿಲ್ಲ, ಅವರ ಅಡ್ಮಿಷನ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಆಯಿತಾ? ಇದು ಒಂದು ವಿಷಯ. ಆದರೆ ನೆಕ್ಸ್ಟ್ ರಿಸಲ್ಟ್ ಯಾವಾಗ ಬರುತ್ತೆ, ರಿಸಲ್ಟ್ ಎಷ್ಟು ಗಂಟೆಗೆ ಬರುತ್ತೆ? ಇವಾಗ ಪ್ರಾವಿಷನಲ್ ಲಿಸ್ಟ್ ಯಾವ ರೀತಿ ಆಗುತ್ತೋ ರಿಸಲ್ಟು ಅದೇ ಥರ ಆಗುತ್ತೆ, ಎಲ್ಲ ಒಂದೇ ಸಲ ಬರಲ್ಲ, ಆಯಿತಾ? ಅದು ಟೈಮ್ ತಗೊಳುತ್ತೆ. ನನಗೆ ಗೊತ್ತಿರೋ ಪ್ರಕಾರ, ಯೂನಿವರ್ಸಿಟಿ ಅವ್ರಿಗೆ ಹೇಳಿರೋ ಪ್ರಕಾರ ಮಧ್ಯಾಹ್ನದ ಅಂದಾಜಿಗೆ ಶುರುವಾಗುತ್ತೆ ರಿಸಲ್ಟ್ ಬರೋಕ್ಕೆ. ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಈ ರೇಂಜಿಗೆ ಶುರುವಾಗುತ್ತೆ ರಿಸಲ್ಟ್ ಬರೋಕ್ಕೆ, ಆಯಿತಾ? ಕಂಪ್ಲೀಟ್ ಆಗೋದು ನನ್ನ ಪ್ರಕಾರ ನಾಲ್ಕು ಗಂಟೆ ಐದು ಗಂಟೆ ಆಗುತ್ತೆ. ಎಲ್ಲ ಸಬ್ಜೆಕ್ಟು ಬರೋ ತನಕ, ಎಲ್ಲ ಸಬ್ಜೆಕ್ಟು ಬರಬೇಕಲ್ಲ, ಪ್ರತಿಯೊಂದು ಸಬ್ಜೆಕ್ಟು ಬಂದು ರಿಸಲ್ಟ್ ಬರಬೇಕಾಗತ್ತೆ. ಅದು ಒಂದಿಷ್ಟು ಹೊತ್ತಾಗುತ್ತೆ. ಯಾರ್ಯಾರು ಹತ್ರದಲ್ಲಿದ್ದೀರಾ, ನಿಮ್ಮ ರಿಸಲ್ಟ್ ಬಂದ ತಕ್ಷಣ ವಿಡಿಯೋ ಮಾಡ್ತೀನಿ ನಾನು ಇನ್ನೊಂದು. ಅವಾಗೆಲ್ಲ ಬಂದು ಅಡ್ಮಿಷನ್ ಆಗಿಬಿಡಿ. ದೂರದವರು ಬೇಕಾದ್ರೆ ನಾಳೆ ಬಂದು ಆಗ್ಬೋದು, ಆಯಿತಾ? ಏನು ತೊಂದರೆ ಇಲ್ಲ. ಇನ್ನೊಂದು ಪ್ರಾಬ್ಲಮ್, ದೊಡ್ಡ ಪ್ರಾಬ್ಲಮ್ ಏನಪ್ಪ ಆಗಿರೋದಂದರೆ, ನಂದು ಸಿಕ್ಸ್ ಎಮ್ ರಿಸಲ್ಟ್ ಬಂದಿದೆ, ಅಪ್ಲೋಡು ಮಾಡಿದ್ದೀನಿ, ಬಟ್ ಲೀಸ್ಟಲ್ಲಿ ನೇಮ್ ಇಲ್ಲ ಅನ್ನೋರು ಇವತ್ತೇ ಹೋಗಿ ಏನು ಮೈಸೂರು ಯೂನಿವರ್ಸಿಟಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಆಯಿತಾ? ಇವತ್ತೇ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಯಾರ್ಯಾರ್ದು ಸಿಕ್ಸ್ ಎಮ್ ರಿಸಲ್ಟ್ ಅನೌನ್ಸ್ ಮಾಡು ಕೂಡ ನಮ್ಮದು ಬಂದಿಲ್ಲ, ಕನ್ಸಾಲಿಡೇಟ್ ಲೀಸ್ಟಲ್ಲಿ ಪ್ರಾವಿಷನಲ್ ಲೀಸ್ಟಲ್ಲಿ ನೇಮ್ ಇಲ್ಲ ಅನ್ನೋರು ದಯವಿಟ್ಟು ಯೂನಿವರ್ಸಿಟಿನ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಆಯಿತಾ? ಅವರು ಸಮಸ್ಯೆನ ಬಗೆಹರಿಸ್ಕೊಡ್ತಾರೆ. ರೆಡಿಯಾಗಿ, ಆಯಿತಾ? ಯಾರ್ಯಾರು ಇವತ್ತು ಲೀಸ್ಟ್ ಬರುತ್ತೆ, ಯಾವ್ಯಾವ ಕಾಲೇಜಲ್ಲಿ ಸೆಲೆಕ್ಷನ್ ಆಗಿದೆ ಅಂತ, ಎಲ್ಲರಿಗೂ ಆಲ್ the best. ಎಲ್ಲರಿಗೂ ನೀವು ಅಂದ್ಕೊಂಡಿರೋ ಕಾಲೇಜಲ್ಲೇ ಸೀಟ್ ಸಿಗಲಿ. ಏನು ಗೊಂದಲಕ್ಕೆ ಒಳಗಾಗಬೇಡಿ. ಇವತ್ತು ಮಧ್ಯಾಹ್ನದ ಹೊತ್ತಿಗೆ ನಿಮ್ಮ ರಿಸಲ್ಟ್ ಬರೋಕ್ಕೆ ಶುರುವಾಗುತ್ತೆ.
ಆಯಿತಾ? ಅದನ್ನು ಹೇಗೆ ಓಪನ್ ಮಾಡೋದು ಅಂತ ಕೆಲವರು ಏನು ಕೇಳ್ತಾ ಇದ್ರಿ, ಪ್ರಾವಿಷನಲ್ ಲಿಸ್ಟ್ನ ಹೇಗೆ ಓಪನ್ ಮಾಡೋದು ಅಂತ. ನಾನು Telegram ಲ್ಲಿ ಬರೀ ಒಂದು ಲಿಂಕ್ ಹಾಕಿರ್ತೀನಿ, ನೀವು ಅದನ್ನು ಕ್ಲಿಕ್ ಮಾಡಿದ್ರೆ ಸಾಕು, ಎಲ್ಲ ಸಬ್ಜೆಕ್ಟು ಸಿಕ್ಬಿಡುತ್ತೆ. ಅದಕ್ಕೆ Telegram ಗೆ ಜಾಯ್ನ್ ಆಗಿ, WhatsApp ಗೆ ಜಾಯ್ನ್ ಆಗಿ ಅಂತ ಹೇಳೋದು, ಆಯಿತಾ? ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡು ದಿನ ಆದ್ಮೇಲೆ ಬೇಕಾದ್ರೆ ಅನ್ಸಬ್ಸ್ಕ್ರೈಬ್ ಮಾಡೋದು ಮಾಡಿದ್ರಿ. ಯಾಕೆ ಎರಡು ದಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಅಪ್ಡೇಟ್ಗಳು ಬೇಗ ಗೊತ್ತಾಗಬೇಕು ನಿಮಗೆ. ನಾನು ಅಪ್ಡೇಟ್ ಬಂದ ತಕ್ಷಣ ಹೇಳ್ತಾ ಇರ್ತೀನಿ, ಅದಕ್ಕೋಸ್ಕರ, ಆಯಿತಾ? ಇನ್ನೇನಾದ್ರು ಪ್ರಾಬ್ಲಮ್ ಇದ್ದರೆ ನೋಡೋಣ, ಲೈವ್ ಬರೋಣ ಬೆಳಗ್ಗೆನೇ ಇನ್ನೂ ಸ್ವಲ್ಪ ಹೊತ್ತಲ್ಲಿ ತಿಂಡಿ ಕಿಂಡಿ ಮಾಡಿಕೊಂಡು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ, ಆಯಿತಾ? ಇದೇ ರೀತಿ ಮೈಸೂರು ಯೂನಿವರ್ಸಿಟಿ ಮತ್ತು ಅದರ್ ಯೂನಿವರ್ಸಿಟಿಗಳ ಬಗ್ಗೆ ಮಾಹಿತಿ ಬೇಕಂದರೆ, ಜೊತೆಗೆ ಜಾಬ್ ಅಪ್ಡೇಟ್ಸ್ ಬೇಕು ಅಂದರೆ ನಮ್ಮೆಲ್ಲರ ವಿದ್ಯು Vidhyoga ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ದುಡ್ಡಿಲ್ಲ, ಫ್ರೀ, ಆಯಿತಾ? ಇನ್ನೇನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ, ಆಯಿತಾ? Thank you.